ಬಾರ್ಕುರ ಎಂಬ ಊರಲ್ಲಿ ಲಿಟಲ್ ಕೃಷ್ಣ ಇಂಜಿನಿಯರಿಂಗ್ ಅಂತ ಹೆಸರಿನ ಪಾಠಶಾಲೆಗೆ ಹೋಗ್ತಾನೆ. ಆದರೆ ಅವನು ಪುಸ್ತಕ ಓದೋದಕ್ಕಿಂತ ತರಕಾರಿ ಮಾರುಕಟ್ಟೆಯಲ್ಲಿ ಓಡಾಡೋದನ್ನೇ ಇಷ್ಟಪಡ್ತಾನೆ. ವಿಶೇಷವಾಗಿ ಅವನಿಗೆ ಗೆಣಸು ತುಂಬ ಇಷ್ಟ. ಅವನ ಕನಸು ಏನು ಗೊತ್ತಾ? ಒಂದು ಡಿಮ್ಡಿಮಿ ಪಟ್ಟು ಅಂಗಡಿ, ಗೆಣಸು ಗ್ಲೋರಿ ಅಂದರೆ ಗ್ಲಾಮರ್ ಗೆಣಸು ಅಂಗಡಿ ಇಡೋದು. ಅಲ್ಲಿಗೆ ಬಂದರೆ ಸೌಂಡ್ ಎಫೆಕ್ಟ್, ಲೈಟಿಂಗ್, ಮ್ಯೂಸಿಕ್ ಹಾಗೆ ಗೆಣಸು ಎಲ್ಲ ಸಿಗತ್ತೆ. ಬಲರಾಮ ಹೇಳ್ತಾನೆ, ಕೃಷ್ಣ ನೀನು ದೈವತ್ವ ತೋರಿಸ್ಬೇಕು ಕಣೋ, ನೀನು ತರಕಾರಿ ಮಾರ್ತೀಯನೋ ಅಂತಾನೆ. ಅದಕ್ಕೆ ಕೃಷ್ಣ ನಗುತ್ತಾ, ಅಣ್ಣ ದೇವರೆಂದರೆ ಜನರಿಗೆ ಸೇವೆ ಮಾಡೋದು, ನಾನು ಮಾಡ್ತೀನಿ ಪಾಕಶಾಸ್ತ್ರ ಸೇವೆನಾ ಅಣ್ಣ ಅಂತಾನೆ. ಯಶೋದಮ್ಮ ದ್ರೋಹದ ಹಂತ. ಅಯ್ಯೋ ಕೃಷ್ಣ, ನಿನ್ನ ಹೆಸರಿಗೆ ಗೀತೆ ಬರೀತಾರೆ ಅಂತ ಅಂದ್ಕೊಂಡಿದ್ದೆ, ನೀನು ಗೆಣಸಿನ ಬೆಲೆ ಬರಿತೀಯೇನೋ ಅಂತ ಕೇಳ್ತಾರೆ. ಆದರೆ ಕೃಷ್ಣನ ಅಂಗಡಿ ಪಾಪ್ಯುಲರ್ ಆಗುತ್ತೆ. ಆತನು ತಾನೇ ಇನ್ಸ್ಟಾಗ್ರಾಮ್ನಲ್ಲಿ ಲೈವ್ ಹೋಗಿ ಹೇಳ್ತಾನೆ, ಈ ಗೆಣಸು ತಿಂದರೆ ಭಗವದ್ಗೀತೆ ಓದೋ Concentration ಬರುತ್ತೆ ಅಂತ. Surprise entry. ಒಂದು ದಿನ ಗೋಪಿಕಾ ಸುಂದರಿ ಅಂಗಡಿಗೆ ಬರುತ್ತಾಳೆ. ಕೃಷ್ಣನು ನೋಡಿ ಅಚ್ಚರಿ ಮತ್ತು ಕೇಳುತ್ತಾನೆ, ನೀನು ಎಲ್ಲಿ ಏಕೆ ಬಂದೆ ಅಂತ. ಅವಳು ಹೇಳುತ್ತಾಳೆ, ನಿಮ್ಮ ಗೆಣಸು ಅಂಗಡಿ ರೀಲ್ಸ್ ನೋಡಿದೆ, ನಿಜವಾಗ್ಲೂ ನಿಮ್ಮ ಪ್ರೀತಿಯು ತರಕಾರಿ ಹತ್ತಿರದಲ್ಲಿದೆ ಅಂತ ಅನ್ನಿಸ್ತು ಅಂತಾಳೆ. ಈ ಕಥೆಯ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಗೊತ್ತಾ? ಕೃಷ್ಣ ಅಂಗಡಿ ಪಕ್ಕದಲ್ಲೇ ಒಂದು ಫುಡ್ ಫೋಟೋ ಸ್ಟುಡಿಯೋ ಆರಂಭಿಸುತ್ತಾನೆ. ಅಲ್ಲೇ ಗೆಣಸು ಮೆನು, ಗೆಣಸು ಫೋಟೋಶೂಟ್, ಗೆಣಸು ಬೀಟ್ಸ್ ರಿವ್ಯೂ ಕೊಡ್ತಾನೆ. ಬಲರಾಮ ಸಹ ತಾನು ರಿಟೈರ್ ಆಗಿ ಅಂಗಡಿಗೆ ಬಿಲ್ಲಿಂಗ್ ಮ್ಯಾನೇಜರ್ ಆಗ್ತಾನೆ. ಪ್ರತಿಯೊಬ್ಬ ಲಿಟಲ್ ಕೃಷ್ಣನಲ್ಲಿ ಬಿಡುಗಡೆಯ ಆಸೆ ಇರುತ್ತೆ. ಅದು ದೇವತ್ವದಿಂದಲೇ ಅಲ್ಲ. Dream plus dreamination plus little comedy. Thank you.